Hi everyone, welcome back J R Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸ್ ಕ್ಲಿಯರೆನ್ಸ್ ಸೇಲ್ ಆಗಿರುತ್ತೆ. ಸೆಮಿ ಕ್ರೆಪ್ Mysore silk fabric with rainbow ಸ್ಯಾರೀಸ್ನ introduce ಮಾಡ್ತಿದ್ದೀನಿ. ಇದೆಲ್ಲ ಪ್ರೀವಿಯಸ್ ವೀಡಿಯೋಸ್ ಸ್ವಲ್ಪ ಮಾಡಿದ್ದೆ, ಸ್ವಲ್ಪ ಮಾಡಿರಲಿಲ್ಲ. ಇಲ್ಲೇ ಸ್ಟಾಕ್ ಎಲ್ಲ ಸೋಲ್ಡ್ ಔಟ್ ಆಗಿದೆ. ಮತ್ತು ಇವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಎರಡು ಪೀಸಸ್ ಇರೋದನ್ನ ಕ್ಲಿಯರೆನ್ಸ್ ಸೇಲಲ್ಲಿ ಕೊಡ್ತಿದ್ದೀನಿ. ಯಾರು ಮಿಸ್ ಮಾಡ್ಕೋಬೇಡಿ. ಜಸ್ಟ್ ನಿಮಗೆ ತ್ರಿಬಲ್ ನೈನ್ ಮಾತ್ರ ಆಗುತ್ತೆ. ಟೂ ಟೈಪ್ಸ್ ತೋರಿಸ್ತಿದ್ದೀನಿ. ಒಂದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ, ಇನ್ನೊಂದು ತ್ರಿಬಲ್ ನೈನ್ ಆಗುತ್ತೆ. ಎಲ್ಲ ಕ್ಲಿಯರ್ ಆಗಿ ನೋಡಿ ಯಾವ್ದು ಎಷ್ಟು ಪ್ರೈಸ್ ಇದೆ ಅಂತ ಕಲರ್ಸು ಗೊತ್ತಾಗುತ್ತೆ. ಆರಾಮಾಗಿ ತಗೋಬೋದು, ವರ್ತ್ ಇದೆ ಇದು. ಉಗಾದಿ ಫೆಸ್ಟಿವಲ್ ಆಫರ್ಸಲ್ಲಿ ನಿಮಗೆ ಇದು ಒಂದು ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಎಲ್ಲ ನೀವು ಕಂಪ್ಲೀಟ್ ನೋಡಿದ್ರೇ ನಿಮಗೆ ಎಲ್ಲ ಕಲೆಕ್ಷನ್ಸು ಗೊತ್ತಾಗೋದು, ವಿತ್ ಪ್ರೈಸಸ್ಸು ಗೊತ್ತಾಗೋದು. ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಅಂದರೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ ಆ್ಯಕ್ಟಿವೇಟ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ವಾಟ್ಸಪ್ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಆಲ್ ಓವರ್ ಇಂಡಿಯಾನು ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ, ರೈನ್ಬೋ ಸ್ಯಾರಿ. ಆ್ಯಕ್ಚುಲಿ ನೋಡ್ತಿರ್ಬೋದು, ಸೆವೆನ್ ಕಲರ್ಸಲ್ಲಿ ಸ್ಯಾರಿ ಬರುತ್ತೆ ನಿಮಗೆ. ವಿತ್ ಈ ಥರ ನಿಮಗೆ ಚಾರ್ಮಿನಾರ್ ಪಿಲ್ಲರ್ಸ್ ಥರ ಬರುತ್ತೆ, ನೋಡ್ತಿರ್ಬೋದು. ಥೀಮ್ ತುಂಬಾ ಚೆನ್ನಾಗಿದೆ. ವಿತ್ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಸ್ಯಾರೀಸ್ ಅಂತೂ ಈಗ ಫುಲ್ ಟ್ರೆಂಡಿ ಇದೆ ಅಲ್ವಾ. ಆಲ್ ಓವರ್ ಸ್ಯಾರಿನೂ ನಿಮ್ಗೆ ಇದೇ ಥರ ಇರುತ್ತೆ. ಕಂಫರ್ಟ್ ಇದೆ ವೇರ್ ಮಾಡೋದಕ್ಕೆ, ತುಂಬಾ ಚೆನ್ನಾಗಿದೆ. ಬೆಂಟೆಕ್ಸ್ ಬಾರ್ಡರ್ ಮಲ್ಟಿ ಕಲರ್ಸಲ್ಲಿ ಬರುತ್ತೆ. ಪಲ್ಲುನು ನಿಮಗೆ ರಿಚ್ ಪಲ್ಲುನೇ ಬರುತ್ತೆ, ನೋಡ್ತಿರ್ಬೋದು. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ಪ್ರಿಂಟ್ಸ್ ಬಂದಿರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಥಿಕ್ನೆಸ್ ಇದೆ. ಮತ್ತು ಬ್ಲೌಸ್ ನಿಮಗೆ ಈ ಥರ ನ್ಯಾವಿ ಬ್ಲೂ ಕಲರಲ್ಲಿ ಪ್ಲೇನ್ ಬಂದು ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ. ಬ್ಲೌಸು ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದರಲ್ಲಿ ಇನ್ನೊಂದು ಕಲರ್ ಇದೆ, ನೋಡ್ತಿರ್ಬೋದು. ಇದು ಬಂದು ನಿಮಗೆ rani pink and baby pink ಕಲರಲ್ಲಿ ಸೇಮ್ ನಾನು ವೇರ್ ಮಾಡಿರೋದ್ರಲ್ಲಿ ಟೂ ಕಲರ್ಸ್ ಅವೈಲಬಲ್ ಇದೆ. ಈ ಸ್ಯಾರಿ ಪ್ರೈಸು ನಿಮಗೆ only thousand two hundred rupees ಆಗುತ್ತೆ. ಮತ್ತೆ ಹೇಳ್ತಿದ್ದೀನಿ, ನಾನು ವೇರ್ ಮಾಡಿರೋದ್ರಲ್ಲಿ ಓನ್ಲಿ ಟೂ ಕಲರ್ಸ್ ಅವೈಲಬಲ್ ಇದೆ. ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದೆಲ್ಲ ವಾಷಬಲ್ ಇಲ್ಲ, ಡ್ರೈ ವಾಶ್ ಆಗಿರುತ್ತೆ. ಯಾಕಂದರೆ ಇದೆಲ್ಲ ಸೆಮಿ ಕ್ರೇಪ್ ಆಗಿರೋದ್ರಿಂದ ಡ್ರೈ ವಾಶೇ ನಿಮಗೆ ಬರೋದು. ನೆಕ್ಸ್ಟ್ ಬಂದು ಇದು ಬನಾರಸ್ ಸ್ಯಾರಿ. ಆಲ್ ಓವರ್ ಸ್ಯಾರಿನೂ ನಿಮಗೆ ಪ್ಲೈನ್ ಬಂದು ಈ ಥರ ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ ನಿಮಗೆ. ಇದೆಲ್ಲ ಫುಲ್ಲು ಟ್ರೆಂಡಿಂಗ್ ಇದೆ. ಆ್ಯಕ್ಚುಲಿ ಸ್ಯಾರೀಸ್ ಎಲ್ಲ ಇಲ್ಲೇ ಶಾಪಲ್ಲಿನೇ ಸೋಲ್ಡ್ ಔಟ್ ಆಗಿದೆ. ಓನ್ಲಿ ಟೂ ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಬ್ಲೌಸ್ ಬರುತ್ತೆ. ಬ್ಲೌಸ್ಗೆ ಈ ಥರ ಬುಟ್ಟಾಸ್ ಬಂದು ನಿಮಗೆ ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ. ಸೇಮ್ ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ಬುಟಾಸ್ ಬಂದಿರುತ್ತೆ. ಬೆಂಟೆಕ್ಸ್ ಬಾರ್ಡರು ತುಂಬ ಟ್ರೆಂಡಿಂಗ್ ಇದೆ ಈಗ ಸ್ಯಾರಿ ಅಂತೂ. ಬೆನಾರಸ್ ವಾಷಬುಲ್ ಆಗಿರುತ್ತೆ. ನಿಮಗೆ ಆರಾಮಾಗಿ ಹಬ್ಬಕ್ಕೆ ಈ ಸಮ್ಮರ್ಗೆ ವಾಶ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ವೇರ್ ಮಾಡ್ಬೋದು ಹಬ್ಬಕ್ಕೆ ನೀವು, ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಆದರೂ ಹಾಕ್ಬೋದು ಅಥವಾ ನೀವು ಸೆಲ್ಫ್ ಆದರೂ ಹಾಕ್ಬೋದು. ಇದರಲ್ಲೂ ನಿಮಗೆ ಟೂ ಕಲರ್ಸ್ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಸಿ ಗ್ರೀನ್ ಕಲರ್ ಥರ ಬರುತ್ತೆ ನೋಡಿದ್ವಿ. ಎಲ್ಲ ನಿಮಗೆ ವಿಡಿಯೋಲಿ ಎಕ್ಸಾಕ್ಟ್ ಶೋ ಆಗುತ್ತೆ. ತುಂಬ ಚೆನ್ನಾಗಿದೆ ಕಲರ್ಸ್. ಟೂ ಕಲರ್ಸ್ ಇದ್ರೂ ಒಂದು ರಾಣಿ ಪಿಂಕು, ಇದೊಂದು ಸಿ ಗ್ರೀನ್, ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸು ಅಷ್ಟೇ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ವಾಷಬುಲ್ ಆಗಿರೋದ್ರಿಂದ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. Just thousand two hundred rupees ಆಗುತ್ತೆ. ನೆಕ್ಸ್ಟ್ ನಿಮಗೆ ಲೋಟಸ್ ಪ್ರಿಂಟ್ ಸ್ಯಾರೀಸ್ನ ತೋರಿಸ್ತಿದ್ದೀನಿ. ಇದು ಪ್ರೀವಿಯಸ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ನಿಮಗೆ ಥಿಕ್ನೆಸ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಇದಕ್ಕೆ ನಿಮಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ಬ್ಲೌಸ್ ಆ್ಯಂಡ್ ಪಲ್ಲು ನಿಮಗೆ ಪಲ್ಲು ರಿಚ್ ಪಲ್ಲುನೇ ಬರುತ್ತೆ. ಬ್ಲೌಸ್ ಈ ಥರ ಪ್ಲೈನ್ ಬಂದು ಬೋತ್ ಸೈಡು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಇದು ಒಂದು ನಿಮಗೆ ಲೈಟ್ ಸ್ಕೈ ಬ್ಲೂಗೆ ರಾಣಿ pink colour, all over lotus ಪ್ರಿಂಟ್ಸೇ ಬಂದಿರೋದು. ಈ ಸ್ಯಾರಿ ಪ್ರೈಸ್ ನಿಮಗೆ ಜಸ್ಟ್ ತ್ರಿಬಲ್ ನೈನ್ ಮಾತ್ರ ಇದೆ. ನೋಡಿ, ಇಷ್ಟು ಕಡಿಮೆಗೆ ನಿಮಗೆ ಕೊಡಲ್ಲ, ಕಡಿಮೆ ಕೊಡ್ತಿದ್ದೀವಿ ಅಂತ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ. ನೀವು ನಿಮಗೆ ಗೊತ್ತು ನಮ್ಮ ಚಾನಲಲ್ಲಿ ಯಾವ ಥರ ಇರುತ್ತೆ ಕ್ಲಿಯರೆನ್ಸ್ ಸೇಲ್ ಅಂತ. ಇದು ಬಂದು ಪಿಂಕ್ಗೆ ರಾಣಿ pink colour combination, lotus design ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ನಿಮಗೆ ತ್ರಿಬಲ್ ನೈನ್ ಆಗುತ್ತೆ. ಯಾರು ಮಿಸ್ ಮಾಡ್ಕೋಬೇಡಿ. ಇದು ಕಲೆಕ್ಷನ್ಸ್ ಎಲ್ಲ ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡ್ತಿರ್ಬೋದು. ಬ್ಯೂಟಿಫುಲ್ ಲ್ಯಾವೆಂಡರ್ಗೆ ರಾಯಲ್ ಬ್ಲೂ ಕಾಂಬಿನೇಷನ್ನು, ಎಲ್ಲ ಕಲರ್ಸೂ ಚೆನ್ನಾಗಿದೆ. ಯಾವ್ದು ತಗೊಂಡ್ರು ಜಸ್ಟ್ ನಿಮಗೆ ತ್ರಿಬಲ್ ನೈನ್ ಮಾತ್ರ ಆಗುತ್ತೆ. ಇದು ಬಂದು ಇದು ಫ್ಯಾಬ್ರಿಕ್ ಇನ್ನೂ ಚೆನ್ನಾಗಿದೆ. ಇದೆಲ್ಲದಕ್ಕಿಂತ ಫ್ಯಾಬ್ರಿಕ್ ಚೆನ್ನಾಗಿದೆ. ಲೋಟಸ್ ಡಿಸೈನು ಹಾಫ್ ವೈಟ್ ಬರುತ್ತೆ, ಇದು ಫುಲ್ ವೈಟ್ ಅಲ್ಲ. ಹಾಫ್ ವೈಟ್ಗೆ ನಿಮಗೆ ರಾಯಲ್ ಬ್ಲೂ ಬರುತ್ತೆ. ಇದು ಈ ಸ್ಯಾರಿಗೆ ಏನು ಸ್ಪೆಷಲ್ಲು ಅಂದರೆ, ಈ ಸ್ಯಾರಿಗೆ ನಿಮಗೆ ರಾಣಿ ಇದು ರಾಯಲ್ ಬ್ಲೂ ಕಲರಲ್ಲಿ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಬ್ಲೌಸ್ ನೀವು ನೋಡ್ತಿರ್ಬೋದು, ಈ ಥರ ನಿಮಗೆ ಸೀಕ್ವೆನ್ಸ್ ವರ್ಕ್ ಬರುತ್ತೆ ಬ್ಲೌಸ್. ಇದು ಪ್ಲೈನ್ ಬರಲ್ಲ, ನಿಮಗೆ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಇದೇ ಈ ಸ್ಯಾರಿಗೆ ಸ್ಪೆಷಲ್ ಅಂತ ಹೇಳ್ಬೋದು. ತುಂಬ ಪ್ರೀಮಿಯಂ ಕ್ವಾಲಿಟಿ, ಒಳ್ಳೆ ಕಲೆಕ್ಷನ್ನು, ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಓನ್ಲಿ ತ್ರಿಬಲ್ ನೈನ್ ಆಗುತ್ತೆ. ನೆಕ್ಸ್ಟ್ ಇದು ಬಂದು ನಿಮಗೆ ಕ್ರೀಮ್ಗೆ ಸ್ನಫ್ ಕಲರ್ ಕಾಂಬಿನೇಷನ್ನು. ಓನ್ಲಿ ಇದರಲ್ಲಿ ತ್ರೀ ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಇದು ಬಂದು ನಿಮಗೆ ಕ್ರೀಮ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್. ಎಲ್ಲ ಕಲರ್ಸು ಚೆನ್ನಾಗಿದೆ, ಯಾವುದಾದ್ರೂ ಪರ್ಚೇಸ್ ಮಾಡ್ಬೋದು. ಫ್ಯಾಬ್ರಿಕ್ ತುಂಬ ಸಾಫ್ಟ್ ಇದೆ. ಇದು ಆ್ಯಕ್ಚುಲಿ ವಾಶ್ ಮಾಡ್ಬೋದು ಅಂದ್ಕೊತೀನಿ, ಬಟ್ ನಾನಂತೂ ವಾಶ್ ಕೇರು ನಿಮಗೆ ಡ್ರೈ ವಾಶೇ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಇದೆಲ್ಲ ಸೆಮಿ ಕ್ರೇಪ್ ಆಗಿರೋದ್ರಿಂದ ಬೈ ಚಾನ್ಸ್ ಡ್ಯೂಯಲ್ ಶೇಡ್ ಇದ್ದರೂ ಮತ್ತು ಏನಾದರೂ ಕಲರ್ ಇದು ಬಾರ್ಡರ್ ಕಲರ್ ನಿಮಗೆ ಸ್ಯಾರಿಗೆ ಆಗ್ಬೋದು. ಸೊ ಅದರಿಂದ ಡ್ರೈ ವಾಶೇ ಮಾಡೋದು ಬೆಟರ್ ಅನಿಸುತ್ತೆ. ಬಟ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಓನ್ಲಿ ತ್ರಿಬಲ್ ನೈನ್ ಆಗುತ್ತೆ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿದಿರಲ್ಲ, ಕ್ಲಿಯರೆನ್ಸ್ ಸೇಲಲ್ಲಿ ಸ್ಯಾರೀಸ್ ತುಂಬಾ ಚೆನ್ನಾಗಿದೆ. ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ನಿಮ್ಗೆ ಯಾವುದಾದ್ರೂ ಇಷ್ಟ ಆದ್ರೂ ಪರವಾಗಿಲ್ಲ, ನೀವು ಅವೈಲಬಿಲಿಟಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಬುಕ್ ಮಾಡ್ಕೋಬೇಕಾಗತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಕ್ಲಿಯರೆನ್ಸ್ ಸೇಲ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಫ್ಯಾಬ್ರಿಕನ್ನು ಒಳ್ಳೆ ಪ್ರೈಸಸಲ್ಲೇ ಕೊಟ್ಟಿದ್ದೀವಿ. ಇವತ್ತು ಕಲೆಕ್ಷನ್ಸ್ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.